Healthy ಅಂತಹ ಅಗಸೆ ಚಟ್ನಿ ಪುಡಿ ಹೇಗೆ ಮಾಡೋಂತ ನೋಡೋಣ. ಈ ಅಗಸೆನ ಫಸ್ಟು ಕ್ಲೀನ್ ಮಾಡಿಕೊಂಡು ಹಾಗೆ ಸ್ವಲ್ಪ ಸ್ವಲ್ಪ ಆಗಿ ನಾನು ಹುರ್ಕೊಳ್ತೀನಿ ಎಲ್ಲನೂ. ಇದು ನೀಟಾಗೆಲ್ಲ ಹುರ್ಕೊಂಡು ಆದಮೇಲೆ ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಳ್ತೀನಿ. ಅದೇ ಇದರಲ್ಲಿ ಮತ್ತೆ ನಾನು ಬೆಳ್ಳುಳ್ಳಿ ಸತ ಹುರ್ಕೊಳ್ತೀನಿ. ಈ ರೀತಿ ಹುರ್ಕೊಳ್ಳೋದ್ರಿಂದ ಸ್ವಲ್ಪ ಹಸಿ ವಾಸನೆ ಹೋಗುತ್ತೆ ಬೆಳ್ಳುಳ್ಳಿದಂತ ಅಷ್ಟೇ. ಇದನ್ನು ಸಹ ಸ್ವಲ್ಪ ಬಿಸಿ ಮಾಡ್ಕೊಂಡು ಎತ್ತಿಟ್ಕೊಂಡು ಈ ಅಗಸೆನೆಲ್ಲ ಒಂದು ಜಾರಲ್ಲಿ ಹಾಕ್ಕೊಂಡು ಉಪ್ಪು, ಖಾರದ ಪುಡಿ ಹಾಗೆ ಜೀರಿಗೆನೂ ಹಾಕ್ಕೊಳ್ಳಿ. ಈ ಬೆಳ್ಳುಳ್ಳಿ ಸತ ಸಿಪ್ಪೆ ಸುಲ್ಕೊಂಡು ಹಾಕ್ಕೊಂಡು ಇನ್ನೊಂದು ರೌಂಡ್ ಮಿಕ್ಸರ್ ಮಾಡ್ಕೊಳ್ಳಿ. ಉಪ್ಪು ಖಾರ ನೋಡಿ ಅಡ್ಜಸ್ಟ್ ಮಾಡ್ಕೊಂಡು ಮಾಡಿಕೊಂಡ್ರೆ ಚೆನ್ನಾಗಿ ಸ್ವಲ್ಪ ಖಾರವಾಗೇ ಇರಲಿ. ನಾನಿಲ್ಲಿ ದೋಸೆಗೂ ಹಾಕಿ ತೋರಿಸ್ತೀನಿ. ಇವಾಗ ಒಂದು ದೋಸೆ ಹಾಕ್ತಾಯಿದ್ದೀನಿ ನೋಡಿ. ಅದ್ರ ಮೇಲೆ ಮಸಾಲೆ ದೋಸೆ ಥರ ನಾವು ಇದು ಚಟ್ನಿ ಪುಡಿ ಸತ ಯೂಸ್ ಮಾಡ್ಬೋದು. ನಾನು ಸ್ವಲ್ಪ ಬೆಣ್ಣೆ ಹಾಕ್ತಾಯಿದ್ದೀನಿ ಮನೇಲೇ ಮಾಡಿರೋಂಥದ್ದು. ಇವಾಗ ಅದ್ರ ಮೇಲೆ ಅಗಸೆ ಚಟ್ನಿ ಪುಡಿ ಹಾಕ್ಕೊಳ್ತೀನಿ ನಾನು. ಮಸಾಲೆ ದೋಸೆ ಟೇಸ್ಟೇ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ, healthy ಸತ. ಈ ರೀತಿಯಾಗಿ ಮಕ್ಳಿಗೆ ಮಾಡಿಕೊಡ್ತೀನಿ, ಅವರು ತುಂಬ ಇಷ್ಟಪಡ್ತಾರೆ. ನಾನು ಹೀಗೆ ದೋಸೆಗೆ ಹಾಕಿ ತೋರಿಸಿದ್ದೀನಿ. ಹಾಗೆ ಇನ್ನೊಂದು ದೋಸೆನ ನಾನು ಇದೇ ರೀತಿಯಾಗಿ ಮಾಡ್ಕೊಳ್ತೀನಿ. ಒಂದು ಚಿಕ್ಕ ದೋಸೆ ಹಾಕ್ಕೊಂಡು ಅದ್ರ ಮೇಲೆ ಸತ ನಾನು ಈ ಚಟ್ನಿ ಪುಡಿ ಹಾಕ್ಕೊಂಡು ತೆಗಿತಾಯಿದ್ದೀನಿ. ಈ ಚಟ್ನಿ ಪುಡಿ ಇರೋದ್ರಿಂದ ಚಟ್ನಿ ಬೇಕಾಗೋದೇ ಇಲ್ಲ, ಒಂದೊಂದು ಸತಿ ನಾನು ಚಟ್ನಿ ಮಾಡೋದೇ ಇಲ್ಲ. ಇದು ಚೆನ್ನಾಗಿರುತ್ತೆ ಕಾಂಬಿನೇಷನು. ನೋಡಿ ಎಷ್ಟು ಚೆನ್ನಾಗಿದೆ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಮಸಾಲೆ ದೋಸೆ ಬಂದಾಗೆ ಬರುತ್ತೆ. ಅದೇ ರೀತಿಯಾಗಿ ರೊಟ್ಟಿಗೂ ಸತ ಪಲ್ಯ ಅವಶ್ಯಕತೆಯೇ ಇರೋದಿಲ್ಲ. ಈ ರೀತಿ ಚಟ್ನಿ ಪುಡಿ ಮೊಸರು ಹಾಕ್ಕೊಂಡು ತಿನ್ಬೋದು. ಈ ರೀತಿಯಾಗಿ ಟ್ರೈ ಮಾಡಿ ಒಂದು ಸತಿ.